ಯು ಪಿ ಎ ಗಾಜಿಯಾಬಾದ್ದಲ್ಲಿ ನಿತ್ಯಾನಂದ ಸ್ವಾಮಿ ಅವರು ನಮ್ಮ ದೇಶದ ಪರಂಪರೆಗೆ ಹಾಗೂ ಶಾಂತಿಗೆ ಭಂಗ ತರುವುದರ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಪೈಗಂಬರ್ ಅವರಿಗೆ ಗೀಳ್ ಹೇಳಿಕೆಯನ್ನು ಹೇಳಿ ನಮ್ಮ ಭಾರತ ದೇಶದ ಯಾವತ್ತು ಮುಸಲ್ಮಾನರಾಗ್ಲಿ ಇನ್ನೇತರಾಗ್ಲಿ ಭಾವೈಕ್ಯದಲ್ಲಿ ನಾವು ಇಲ್ಲಿ ಅದೀವಿ. ಎಲ್ಲರೂ ಕೂಡಿ ದೇಶದ ಪ್ರಗತಿ ಹಾಗೂ ದೇಶದ ಉನ್ನತಿ ಸಲುವಾಗಿ ನಾವು ಒಂದಾಗಿವಿ. ಆದ್ರೆ ಕೆಲವೊಂದು ಪಟ್ಟಭದ್ರ ಶಕ್ತಿಗಳು ಇಂಥ ಹೇಳಿಕೆಗಳನ್ನು ಮಾಡಿ ಮುಸಲ್ಮಾನರ ಮನಸ್ಸಿಗೆ ಅಷ್ಟೇ ಅಲ್ಲ, ಭಾರತೀಯರ ಮನಸ್ಸಿಗೆ ನೋವು ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾವು ಖಂಡಿಸ್ತೀವಿ. ಈಗಾಗಲೇ ನಮ್ಮ ಸಂಸ್ಥೆ ಆದಂತ, ಕೇಂದ್ರೀಯ ಸಂಸ್ಥೆ ಆದಂತ ಅಂಜುಮನ್ ಇಸ್ಲಾಂ ಹುಬ್ಳಿ ವತಿಯಿಂದ ನಮ್ಮ ಹುಬ್ಬಳ್ಳಿ ಎಲ್ಲ ಮುತುವಲ್ಲಿ ಅವರು, ಮೌಲಾನಾ ಅವರು ಹಾಗೂ ನಮ್ಮ ಅಂಜುಮನ್ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಸದಸ್ಯರು ಎಲ್ಲರೂ ಕೂಡಿ ನಮ್ಮ ಹುಬ್ಬಳ್ಳಿ ತಹಸೀಲ್ದಾರ್ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಹಾಗೂ ಪ್ರಧಾನಿ ಅವ್ರಿಗೆ, ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ, ಗೃಹ ಸಚಿವರಿಗೆ, ಗವರ್ನರ್ಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿವಿ. ಅದರಲ್ಲಿ ತಾವು ಈಗಾಗಲೇ ಕೇಳಿರಿ. ನಾವು ಅವ್ರ ಹೇಳಿಕೆಯನ್ನು ಖಂಡಿಸಿ ಒತ್ತಾಯ ಮಾಡ್ತೀವಿ ಪ್ರಧಾನಿ ಅವ್ರಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವ್ರಿಗೆ, ಇಂಥವ್ರಿಗೆ ಕಠಿಣ ಶಿಕ್ಷಾ, ಮೊಟ್ಟ ಮೊದಲಿಗೆ ಕಾನೂನು ಪ್ರಕಾರ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸ್ ನಡೆಸಿ ಅವ್ರಿಗೆ ಕಠಿಣ ಶಿಕ್ಷೆಯನ್ನು ಕೊಡ್ಬೇಕಂತ ಸಹ ಒತ್ತಾಯ ಮಾಡ್ತೀವಿ. ಯಾಕಂದ್ರೆ ಮುಂದೆ ಇಂಥ ಹೇಳಿಕೆಗಳನ್ನು ಯಾರು ಮಾಡಬಾರ್ದು. ಯಾವುದೇ ಸಮಾಜ, ಯಾವುದೇ ಧರ್ಮದ ಗುರುಗಳಿಗೆ ಯಾರೋ ಆಗ್ಲಿ ಇಂಥ ಹೇಳಿಕೆಗಳನ್ನು ಕೊಡುವ ಕೊಡಬಾರದು ಅಂತ ಕೆಲಸ ನಾವು ಅವ್ರಿಗೆ ವಿನಂತಿ ಮಾಡ್ತೀವಿ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಕಳಕಳಿಯಿಂದ ವಿನಂತಿ ಮಾಡ್ತೀವಿ, ತಕ್ಷಣ ಅವ್ರಿಗೆ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡ್ಬೇಕಂತ ಸಹ ಒತ್ತಾಯ ಮಾಡ್ತೀವಿ.
ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿ ಒಂದು ಶಾಂತಿ ಇದೆ, ನಾವೆಲ್ಲ ಸಮಾಜದವರು ಭಾರತ ಮಾತೆಯ ಮಕ್ಕಳು. ಒಂದು ಹೂವಿನ ಗುಚ್ಛದಲ್ಲಿ ಯಾವ ರೀತಿ ಎಲ್ಲರೂ ಒಂದಾಗಿ ಒಂದು ಹೂ ಸೇರಿದಾಗ ಒಂದು ಗುಚ್ಛ ಆಗುತ್ತದೆ. ಈ ಭಾರತ ಒಂದು ಹೂವಿನ ಗುಚ್ಛ ಇದ್ದಂತೆ. ಕೆಲವೊಂದು ಘಟಬದ್ಧ ಹಿತಾಸಕ್ತಿಗಳು ಈ ನಿತ್ಯಾನಂದಂತ ಸ್ವಾಮಿ ಸ್ವಾಮಿಗಳು ಈ ಪೈಗಂಬರವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿ, ಸಮಾಜದಲ್ಲಿ ಒಡಕು ಮಾಡಿ, ಸಮಾಜದಲ್ಲಿ ಒಗ್ಗಟ್ಟಿದ್ದಂತ ಒಗ್ಗಟ್ಟನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಭಾರತದ ಪ್ರಧಾನಿ, ಭಾರತದ ಗೃಹ ಮಂತ್ರಿ ಹಾಗೂ ಉತ್ತರ ಪ್ರದೇಶದ ಸಿ ಎಂ ತಮ್ಮಷ್ಟಕ್ಕೆ ತಾವೇ ತಪ್ಪು ಮಾಡಿದವರ ವಿರುದ್ಧ ಯಾವ ರೀತಿ ಕ್ರಮ ಕೊ- ಕೈಗೊಳ್ತಾ ಇದ್ದಾರೆ, ಬುಲ್ಡೋಜರ್ ಹಚ್ತಾ ಇದ್ದಾರೆ. ಇಂಥ ದುಷ್ಟ ಶಕ್ತಿಗಳಿಗೆ ಮರಣದಂಡನೆ ಶಿಕ್ಷೆ ನೀಡಿದರೆ ಮುಂಬರುವ ದಿನಗಳಲ್ಲಿ ಭಾರತ ದೇಶ ಶಾಂತವಾಗಿರುತ್ತದೆ. ನಾವೆಲ್ಲ ಭಾರತ ಮಾತೆ ಮಕ್ಕಳಾಗಿ ಯಾವುದೇ ಧರ್ಮದ ಗುರುಗಳು ಧರ್ಮದಲ್ಲಿ ಒಡಕು ಮೂಡುವಾಗಲಿ, ಯಾವುದೇ ಧರ್ಮದ ಬಗ್ಗೆ ತಪ್ಪು ಮಾಹಿತಿ ನೀಡ್ ನೀಡದಂತೆ ಇವರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಂಡು ಈಗಾಗಲೇ ಬಂಧನ ಮಾಡಿದ್ದಾರೆ. ಇವರಿಗೆ ಕಠಿಣ ಕಠಿಣ ಶಿಕ್ಷೆವಾದಂತಹ ಗಲ್ಲು ಶಿಕ್ಷೆ ನೀಡಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಇವ ಏನು ಹೇಳಿಕೆ ಹೇಳಿ ನಮ್ಮ ದೇಶದಲ್ಲಿ ನಾವು ಹಿಂದೂ ಮುಸ್ಲಿಂ ಎಲ್ಲ ಬಾಯಿ ಬಾಯಿ ಅಂತ ಹೇಳಿ ಏನು ನಮ್ಗೆ ಸ್ವತಂತ್ರ ಸಿಗೋಕ್ಕಿಂತ ಮೊದಲು ನಾವು ಬಾಯಿ ಬಾಯಿ ಆಗಿದ್ದು, ಸ್ವತಂತ್ರ ನಂತರ ನಾವು ಬಾಯಿ ಬಾಯಿ ಆಗಿದ್ದೀವಿ. ನಮ್ಗೆ ಬ್ಯಾರೆ ಮಾಡೋದಕ್ಕೆ ಪ್ರಯತ್ನ ನಡೆಸಿದ್ದಾರೆ. ಇದಕ್ಕೆ ಸಂಪೂರ್ಣ ಸಪೋರ್ಟ್ ಬಿಜೆಪಿ ಅವ್ರದ್ದು ಇದೆ. ಇಂಥವ್ರಿಗೆ ಏನ ಮುಸ್ಲಿಮ್ಸ್ ವಿರುದ್ಧ ಹೇಳಿಕೆ ಹೇಳುವುದಾಗಲಿ, ಸಮಾಜದಲ್ಲಿ ಒಡಕು ಮಾಡುವಂತ ಆ, ಹೇಳಿಕೆ ಹೇಳುವುದಾಗಲಿ, ಇಂಥವ್ರಿಗೆ ತಕ್ಷಣ ಅರೆಸ್ಟ್ ಮಾಡುವಂತ ಕೆಲಸ ಆಗಬೇಕು, ಇವರು ಶಿಕ್ಷೆ ಕೊಡುವಂತ ಕೆಲಸ ಆಗಬೇಕು. ಅದಕ್ಕೆ ನಾವು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾಗ ಸಹ ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಕೊಟ್ಟಿದ್ದೀವಿ. ಅದಕ್ಕೆ ಇವ್ರಿಗೆ ಇಮಿಡಿಯೇಟ್ಲಿ ಅರೆಸ್ಟ್ ಆಗಬೇಕಂತೇಳಿ ನಮ್ಗೆ ಒಂದು.